ಅತಿ ಕಡಿಮೆ ಬೆಲೆಗೆ Maruti Suzuki Omini ಮಾರಾಟಕ್ಕೆ ಬಂದಿದೆ. ಇದು 2010ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲೇ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, Maruti Suzuki Omni ಮಾರಾಟಕ್ಕಿದೆಯಾ?
ಹಾಂ, ಹೌದು ಸರ್, ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, 10 ಮಾಡಲು.
ಎಷ್ಟನೇ ಓನರ್ ಗಾಡಿ ಸರ್?
ಐದನೇ ಓನರಲ್ಲಿ ಇದೆ.
ಓಕೆ ಸರ್. ಸರ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ಇವಾಗ ಇದು ಕೋಲಾರದಿಂದ ಬರ್ತಾ ಇದ್ದೀನಿ ಅದೇ ಗಾಡೀಲಿ.
ಹಾಂ, okay ಓಕೆ ಸರ್.
ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ, ಬರ್ತಾ ಇದ್ದೀನಿ ಇವಾಗ.
ಸರ್, ಎಷ್ಟು ಓಡಿದೆ ರನ್ನಿಂಗು?
ಸರ್, ಅದು ಮೀಟ್ರಲ್ಲಿ ಇವಾಗ 30,000 ಚಿಲ್ಲರೆ ತೋರಿಸ್ತಾ ಇದೆ.
ಓಕೆ.
ಇದಕ್ಕಿಂತ ಮುಂಚೆ ಹೆಂಗೆ ಓಡಿದ್ದೋ ಗೊತ್ತಿಲ್ಲ. ನಾವು ಸೆಕೆಂಡ್ ತಗೊಂಡಿರೋದು, ನಾನು ಐದನೇ ಓನರು.
ಓಕೆ.
FC ಇನ್ನೂ ಫೆಬ್ರವರಿಗೆ 4 ವರ್ಷ ಇದೆ ಇನ್ನು.
Okay sir.
ಫೆಬ್ರವರಿಗೆ ಒಂದು ವರ್ಷ ಆಯಿತು ಮಾಡಿಸಿ.
ಓಕೆ.
5 ವರ್ಷದಲ್ಲಿ ಇನ್ನೊಂದು 4 ವರ್ಷ ಇದೆ.
Okay sir.
Insurance ಲ್ಯಾಪ್ಸಲ್ಲಿದೆ.
Okay.
But ಇವಾಗ ಕೋಲಾರ ಹೋಗಿದ್ದೆ, ಇವಾಗ ಬರ್ತಾ ಇದ್ದೀನಿ.
Okay, location sir?
Sir, Dabaspete.
Okay sir, ಏನಾದ್ರು ಲೋನ್ ಇತ್ತಾ?
ಇಲ್ಲ ಸರ್, ಫುಲ್ ಕ್ಯಾಶ್.
ಏನಾದ್ರು ಕೇಸ್ ಇತ್ತಾ ಸರ್?
ಕೇಸ್ ಗೀಸ್ ಏನಿಲ್ಲ ಸರ್. ಕೇಸ್ ಏನಾರು ಇದ್ದರೆ ಕ್ಲಿಯರ್ ಮಾಡಿಕೊಡ್ತೀನಿ ನಾನು.
ಓಕೆ.
ಕೇಸ್ ಇಲ್ಲ. ಹ್ಞೂ.
ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಇತ್ತಾ ಸರ್?
ಸರ್, ಟಿಂಕರಿಂಗ್ ಕೆಲಸ ಇದೆ.
ಹಾಂ.
Platform front, driver side tinkering ಕೆಲಸ ಇದೆ. ಹಿಂದ್ಗಡೆ ಫ್ಲೋರ್ ಮ್ಯಾಟ್ ಎಲ್ಲ ಆಗಿದೆ.
ಹಾಂ.
ಮುಂದಾರೆ ಟಿಂಕರಿಂಗ್ ಕೆಲಸಕ್ಕೋಸ್ಕರ ಫ್ಲೋರ್ ಮ್ಯಾಟು ಓಲ್ಡ್ ಆಗಿದೆ.
ಓಕೆ.
ಹ್ಞೂ, ಇನ್ನೆಲ್ಲ ಚೆನ್ನಾಗಿದೆ ಸರ್, ರನ್ನಿಂಗ್ ಕಂಡೀಷನ್ ಇದೆ.
ಓಕೆ, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ರಾ ಸರ್?
ಇಲ್ಲ ಸರ್, ಏನಿಲ್ಲ ಸರ್, ಎಲ್ಲ ತೆಗೆದಿದೆ. FCಗೋಸ್ಕರ ಎಲ್ಲ ತೆಗೆದು ಹಾಕ್ಬಿಟ್ಟಿದೆ. ಬಂಪರು ಮತ್ತು ಕ್ಯಾರಿಯರು ಎಲ್ಲ ತೆಗೆದು FC ಮಾಡಿಸಿದ್ದು. FC ಮಾಡಿಸಾಗ್ಲಿಂದ ಏನೂ ಫಿಟ್ ಮಾಡಿಲ್ಲ.
ಓಕೆ ಸರ್, ನೀವು Owner ಡೀಲರಾ?
Pure petrol. Owner sir, owner.
RC ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಹೌದು, ಖಂಡಿತ ಸರ್.
ಹಾಂ, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಇಲ್ಲ ಸರ್, CC ತೆಗೆದುಕೊಡ್ತೀನಿ ನಾನು.
ಓಕೆ.
ಟ್ರಾನ್ಸ್ಫರ್ ಅವ್ರಿಗೆ ಬಿಟ್ಟಿದ್ದು.
Okay sir.
ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, 1.60 ಹೇಳ್ತಾ ಇದ್ದೀನಿ.
ಸರ್, ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡ್ತೀನಿ ಸರ್, ಮಾಡ್ತೀನಿ. ಹೆಚ್ಚು ಕಡಿಮೆ ಮಾಡೇ ಮಾಡ್ತೀನಿ. ನಿಮ್ಮ ಕಡೆಯಿಂದ ಬಂದರೆ 1.40ವರೆಗೂ ಫೈನಲ್ ಮಾಡ್ತೀನಿ.
ಓಕೆ ಸರ್, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಖಂಡಿತ ಸರ್, ಖಂಡಿತ.
Okay okay sir.
Okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.